ರೀ ನಾಸಿರ್, ಅವರಿಬ್ಬರು ಒಳಗಡೆ ತಲ್ರಿ. ಏ, ಅವರೆಲ್ಲ ಎಷ್ಟೊಂದು ಜನ ಒಳಗಡೆ ಇದ್ದಾರೆ, ಇವ್ರದ್ದೇನು ಸ್ಪೆಷಲ್? ತಲ್ರಿ ಒಳಗಡೆ. ಸರ್, ನಮ್ಮ ಅಪ್ಪನ ಬಂದ್ಬಿಡ್ತಾನೆ ಸರ್. ನಮ್ಮ ಅಪ್ಪನ್ಕ ನಾನಂದ್ರೆ ಜಾಸ್ತಿ ಪ್ರೀತಿ, ಬಂದ್ಬಿಡ್ತಾನೆ, ಬಂದು ಕರ್ಕೊಂಡೋಗ್ತಾನೆ ಸರ್. ಎಷ್ಟೊತ್ತಾಯ್ತು? ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು. ಬಂದ ಮೇಲೆ ಹೊರಗಡೆ ಬರೀರಂತೆ, ಹೋಗ್ರಿ ಒಳಗೆ. ಇಲ್ಲ ಸರ್, ನಾನು ಜೈಲಕ್ಕೆ ಹೋಗಲ್ಲ, ಹ್ಮ್, ಹೋಗಲ್ಲ ಸರ್. ಓಹೋ, ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಇವಾಗ ಜೈಲೊಳಗೆ ಹೋಗಲ್ಲ ಅಂತೀಯಾ? ಏನ್ ದೊಡ್ಡ ಗನಂದಾರಿ ಕೆಲಸ ಮಾಡಿದ್ಯಾ ಅನ್ಕೊಂಡಿದ್ಯಾ ನೀನು? ಹಾ, ಗನಂದಾರಿ ಕೆಲಸ ಮಾಡಿದ್ಯಾ ನೀನು? ಮಾಡಿರೋ ಕಚ್ಚಡ ಕೆಲಸ. ಐ ನಡಿ ಒಳಗಡೆ. ಐ ನೀನ್ ನಡಿಯ. ಸರ್, ನಮ್ಮ ಅಪ್ಪನು ಬರ್ತಾನೆ ಸರ್. ದೊಡ್ಡನೆ, ಎಂತ ಕೆಲಸ ಮಾಡ್ಬಿಟ್ಟೆ ದೊಡ್ಡನೆ? ಆ, ಯಾಕ ಬೇಕಿತ್ತು ಇದೆಲ್ಲ ನಿಂಕ? ಅಮ್ಮ, ತಪ್ಪಾಗೋಯ್ತಂತು. ಹ್ಞೂ, ತಪ್ಪಾಗೋಯ್ತಮ್ಮ. ಇನ್ನು ಸರಿ ಅಂತ ತಪ್ಪೆಲ್ಲ ಮಾಡಲ್ಲಮ್ಮ. ಸರ್, ಹ್ಞೂ, ನಮ್ಮ ಹುಡುಗನ ಬಿಟ್ಬಿಡ್ರಿ ಸರ್. ದಂಡ ಕಟ್ಟಿ ಕರ್ಕೊಂಡು ಹೋಗ್ರಮ್ಮ, ಕರ್ಕೊಂಡು ಹೋಗ್ರಿ. ಮನೇಲಿ ನ್ಯಾಯವಾಗಿ ಬುದ್ಧಿ ಕಲ್ಸಕ್ಕಾಗಲ್ಲ ಮಕ್ಕಳಿಗೆ. ಜೂಜ್ ಅಂತಂದ್ರೆ ಏನ್ ಅನ್ಕೊಂಡಿದ್ದೀರಾ? ಎಷ್ಟೋ ಜನ ಪ್ರಾಣ ಕಳ್ಕೊಂಡವ್ರಮ್ಮ ಈ ಆಟದಿಂದ. ನಿಮ್ಗೇನ್ ಗೊತ್ತಾಗಲ್ವಾ ಅಷ್ಟು ಮಾತ್ರ? ಸರ್, ಈಗ ಹೇಳಿ ಸರ್. ಅಲ್ಲಿಡಮ್ಮ, ಬಾರ ಹೋಗೋಣ ಬಾ. ಕಾಯ್ಕೊಂಡವನ್ ಬಾ, ಕೆರ ಕೈಯಾಗಿ ಇಟ್ಕೊಂಡು ಕೆರ ಕಿತ್ತೋಗೋವರೆಗೂ ಆಗ್ತಾನೆ ಬಾ. ನಿನ್ ಮಕ ಮುಚ್ಚೋಗ. ನಿನ್ನಂತ ಗಣನ್ ಕಟ್ಕೊಂಡು ಬದ್ಲು ಹಂಗೆ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರೋದು. ಅಲ್ಲೋ ಮುಂಡೆ ಮಗನ, ನಿನ್ ಮಕ ಮುಚ್ಚೋಗ. ನಿಂಗೆ ಬರ್ಬಾರ್ದು ಬಂದು ಹೊತ್ಕೊಂಡು ಹೋಗ. ಸರಸ್ವತಿ ಮನೆ ಪತ್ರ ಯಾಕೋ ಎತ್ಕೊಂಡು ಹೋಗಿಕ್ಕಿರೋದು ನೀನು? ಏ ಸರೋಜ್, ಏನ್ ಹಿಂಗಂತ ಇದೀಯ? ಸರಸ್ವತಿ ಮನೆ ಪತ್ರ ನಾನೇನ್ ಕಿತ್ಕೊಂಡು ಹೋಗಿಕ್ಲಿ? ನಂಗೆ ತಿಳಿದು, ನಾನು ನೋಡಿಲ್ಲ ಯಾವ ಪತ್ರನೋ. ಮತ್ತೆ ಯಾವ ಪತ್ರ ಎತ್ಕೊಂಡು ಹೋಗಿಕ್ಕಿದ್ದೆ ನೀನು? ನಮ್ಮನೆದು ಹಳೆ ಮನೆ ಪತ್ರ. ಥು, ನಿನ್ ಮಕ ಕಷ್ಟ ಬೆಂಕಿಕ್ಕ. ಇನ್ನ ನಿಂಕ ಓದು ಬರ ಬರಂಗಿದ್ದಿದ್ರೆ ಇನ್ನ ಎಷ್ಟು ಆಟ ಆಡಿಯೋ ನೀನು? ಕಳ್ಕೊರ್ಸ್ ನೀನು. ನಿನಗೆ ಕಮ್ಮಿ ಆಟ ಆಡ್ತೀಯ ನೀನು? ಹಾ, ಅದು ಸರಸ್ವತಿ ಮನೆ ಪತ್ರ. ಅವಳಿಗೆ ಏನು ತಿಳಿಯಲ್ಲ ಪೆದ್ದಿ. ಅವಳ ಜೀವನನೇ ಬಡ್ದು ಬಾಯಿಗೆ ಹಾಕೊಂಡಲ್ಲ ನಿನ್ ಮಕ ಮುಚ್ಚೋಗ. ಬಾ, ಅದೇನ್ ಮಾಡ್ತೀಯ ಬಾ. ಇಪ್ಪತ್ತು ಲಕ್ಷ ರೂಪಾಯಿ ಹ್ಮ್ ಸಂಪಾದನೆ ಮಾಡಿ ತಂದು ಮಾವನ್ ಕೊಡು. ಇಲ್ಲ ಅಂತಂದ್ರೆ ನಿನ್ನಂತೂ ಸುಮ್ಮನೆ ಬಿಡಲ್ಲ ಮಾವನು. ಸರಸ್ವತಿ ಮನೆ ಪತ್ರ ನಾನು ಎತ್ಕೊಂಡೋಗಿಲ್ಲ. ಒಟ್ನಾಗ ಯಾವ್ದು ಎತ್ಕೊಂಡು ಹೋಗಿದ್ನಿ, ಅದು ಸರಸ್ವತಿ ಮನೆ ಅಂತ ನಂಗೆ ತಿಳಿತು. ಸರಸ್ವತಿ ಮನೆ ಪತ್ರನೋ ಅದು? ಅವನು ಬೆಳಗ್ಗೆನೆ ಬಂದು ಎಲ್ಲಾರನ್ನೂ ಈಚ್ಕಾಕವನೆ. ಅವಳು ಬಂದವಳೆ, ಮಕ್ಕಳನ್ನ ಕರ್ಕೊಂಡು ನಮ್ಮ ಮನೆ ಹತ್ರ ಕುತ್ಕೊಂಡು ಗೊಳೋ ಅಂತವಳೆ. ಇಲ್ಲ ನಡಿಯ ನೀನ. ಓ, ಬಿಡ್ಸ್ಕೊಡ್ತಾನಂತ ನಿಮ್ಮ ಮಾವನ. ನೀನಾಕ ಸುಮ್ಮನೆ ಅವನ ಮೇಲೆ ಜಗಳಕೋತಾ ಇದೀಯಾ? ಆಯ್ತಮ್ಮ ತಾಯಿ, ಆಯ್ತು ಬಾ. ಬಾರ ನೀನ ಬಾ. ಏನ ಮಲ್ಲೇಶಿ, ನಿಮ್ಮ ಅಪ್ಪನ್ ಬಂದಿಲ್ಲ ಇನ್ನ? ಬಂದಿಲ್ಲ ಅಂಬುಜಕ್ಕೋ, ನಮ್ಮ ಅಪ್ಪನ್ ಕಂಗೆ ಹೇಳಕ್ಕ. ಹ್ಞೂ, ಹೇಳ್ತೀನಿ ಬಿಡು. ಏ ನಡಿ ಒಳಗಡೆ, ನಡಿ ಒಳಗಡೆ. ಇಲ್ಲ ಇರಿ ಸರ್, ನಮ್ಮ ಅಪ್ಪನ್ ಬರ್ತಾನೆ. ದನಂದಾರಿ ಕೆಲ್ಸಕ್ಕೆ ಮಾಡಿದೀರಾ? ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ನಿಮ್ಮನ್ನ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಏಯ್ ನಡಿಯ ಒಳಗಡೆ, ತಿಕ್ಕ ಮುಚ್ಕೊಂಡು. ಓಹೋ,
ನಮ್ಮ ಅಮ್ಮನಿ ಎತ್ತೊತ್ತಾಯ್ತು ಹೋಯ್, ಇನ್ನ ಬಂದೇ ಇಲ್ಲ. ನಗು ಬೇರೆ ಬಂದಿಲ್ಲ.
ಸರಸ್ವತಮ್ಮ,
ಬಂದಿದ್ರೆ
ಎಲ್ಲಮ್ಮ ನಿಮ್ಮ ಅಪ್ಪನ?
ನಮ್ಮ ಅಪ್ಪನ ಹೊರಗೆ ಅವನ ಬಂದಿದ್ರೆ.
ಶಾನ್ ಬಗ್ರೆ, ಶಾನ್ ಬಗ್ರೆ.
ಓ ಪಂಡಿತ್ರೆ,
ಏನ್ ಶಾನ್ ಬಗ್ರೆ ಇಂಥ ಕೆಲಸ ಮಾಡ್ಬಿಟ್ಟವ್ರೆ? ಆ, ಏನ್ ನಾವ್ ಇರ್ಬೇಕಾ ಇಲ್ಲ ಸತ್ತೋಗ್ಬೇಕಾ?
ನಾವ್ಯಾಕೆ ಸತ್ತೋಗೋಣ ಪಂಡಿತ್ರೆ? ಅನ್ಭೋಗ್ಸ್ಕೊಂಡು ಬಿಟ್ರೆ ನಮ್ಗೇನಾಗಬೇಕು? ಹಾಂ.
ನಾನ್ ಮಾತ್ರ ಹೋಗಲ್ಲ ಬಿಡ್ಸ್ಕೊಂಬರಕ್ಕ. ಅವ್ನ ಅಲ್ಲೇ ಸತ್ರೂ ಪರವಾಗಿಲ್ಲ, ನಾನ್ ಮಾತ್ರ ಬಿಡ್ಸ್ಕೊಂಬರಲ್ಲ, ಬಿಡ್ಸ್ಕೊಂಬರಲ್ಲ.
ಆ ರೇಣುಕಮ್ಮನ ಮೊಮ್ಮಗಳನ್ನ ಕರ್ಕೊಂಡು ಹೋದಾಗೇನೆ ಅವಾಗೇ ದೂರ ಮಾಡೋಣ ಅನ್ಕೊಂಡೆ. ಇನ್ನೇನು ಮಾಡ್ತೀಯಾ? ಅಕ್ಕಪಕ್ಕ ನೋಡ್ದವ್ರು ನೋಡ್ದ ಮಗನ ಸೊಸೆನ ಸೇರೆ ಇಲ್ಲ, ಇರೋದು ಒಬ್ಬನು, ಅವ್ರ ಜೊತೆಗೆ ಆರಾಮಾಗಿರ್ತೀರಾ, ಹಿಂಗಾಡ್ತಾನೆ ಅಂತ ಅನ್ಕೊಂತಾರಂತ ಜೊತೆಗೆ ಹಾಕೊಂಡು ಹೆಂಗೋ ಹಂಗೆ ಸಾಗಿಸ್ತಾ ಇದ್ನಿ. ಜಮೀನ್ ಪತ್ರ ಕೂಡ ಎತ್ಕೊಂಡೋಗಿ ಇಕ್ಕವನೆ. ಮನೆ ಪತ್ರ ಅಂತ ನಾನು ಅನ್ಕೊಂಡಿದ್ದೀನಿ, ಮನೆ ಪತ್ರ ಅಲ್ಲ ಜಮೀನ್ ಪತ್ರ. ಆ ಒಂದೂವರೆ ಎಕರೆ ಆ ಕೆರೆ ಇದ್ಮೇಲೆ ಇತ್ತಲ್ಲ, ಕೆರೆ ಪಕ್ಕದಾಗ ಆ ಗದ್ದೆ ಮಾಡ್ತಾ ಇದ್ನಲ್ಲ ನಾನು, ಅದನ್ನ ಎತ್ಕೊಂಡೋಗಿ ಇಕ್ಕವನೆ.
ನಮ್ಮನೆಗೆ ನಾನು ಸರಸ್ವತಮ್ಮನವ್ರ ಮನೆದು ಎತ್ಕೊಂಡೋಗಿ ಇಕ್ಕೋನಪ್ಪ.
ಓಹೋ ಹೋ ಹೋ, ಎಷ್ಟು ಮಿತಿ ಮೀರಿ ಬಿಟ್ಟವ್ರೆ ಇಬ್ರು. ಹಾಂ, ಎಲ್ಲ ದೊಡ್ಡನಾ?
ಏನೋ ಮೂವತ್ತು ಸಾವಿರ ದಂಡ ಕಟ್ಬೇಕಂತಂದ್ರಂತೆ, ದಂಡ ಕಟ್ಬಿಟ್ಟು ಹೋಗೋರು ಬಿಡ್ಸ್ಕೊಂಬರಕ್ಕ ದೊಡ್ಡ ಮನಸ್ಸಿಗೆ ಇಬ್ರು, ಅತ್ತೇನು ಸೊಸೆ ಎಲ್ಲನ ಬಿಡ್ಸ್ಕೊಂಬರ್ಲಿ, ನನ್ನ ಮಗಳಿಗೆ ಮನೆ ಇಸ್ಕೊಡ್ಲಿ, ನನ್ಗೆ ಹತ್ತು ಲಕ್ಷ ದುಡ್ಡು ಕೊಟ್ಬಿಡ್ಲಿ, ಆಮೇಲೆ ಅವ್ರ ಮನೆಗೆ ಬರಲಿ. ನನ್ನ ಮನೆಗೆ ಬರೋದು ಬೇಡ, ಅವ್ರು ಇರೋದು ಬೇಡ, ನಂಗೆ ಅವ್ರ ಸವಾಸನ ಬೇಡ.
ನನ್ನ ಹತ್ರ ಮೂವತ್ತು ಸಾವಿರ ಇಲ್ಲೂ ಇಲ್ಲ, ನಾನು ಬಿಡ್ಸ್ಕೊಂಡ್ ಬರೋದಿಲ್ಲ. ಸರಿ ಶಾನ್ಭೋಗ್ರೆ, ಈ ಮಾತು ಹೇಳ್ಬೇಕಂತ ಅನಿಸ್ತು ನಿಮ್ಕ ಹೇಳ್ತೀನಿ, ನಾನು ಬಿಡ್ಸ್ಕೊಂಬರಕ್ಕೆ ಹೋಗಲ್ಲ. ನಮ್ಮ ಸೊಸೆ ಹೇಳ್ತಾವಳೆ, ಮಾವ ಈ ಒಂದು ಸರಿ ಕ್ಷಮಿಸ್ಬಿಡು ಮಾವ ಅಂತ. ನನ್ನ ಕೈಲಾಗಲ್ಲ, ನಾನು ಬಿಡ್ಸ್ಕೊಂಬರಲ್ಲ. ಸರಿ ಶಾನ್ಭೋಗ್ರೆ, ಓದ್ತೀನಿ ನಾನು. ಮಾವ ಏನು ಮಾವ ಇದೆಲ್ಲ?
ನನಗೇನು ತಿಳಿದಪ್ಪ ರಘು, ನನಗೇನು ತಿಳಿದು, ನಿನಗೆ ಎಷ್ಟು ತಿಳಿಯೋದು ನನಗೂ ಅಷ್ಟೇ ತಿಳಿಯೋದು. ಸರಸ್ವತಮ್ಮನ ಬೆಳಗ್ಗೆ ಬಂದು ಹೇಳೋವರೆಗೂ ನನಗೇನು ತಿಳಿದಪ್ಪ. ನೋಡಪ್ಪ ಎಂಥ ಕೆಲಸ ಮಾಡೋನೆ. ಹಾಂ, ಏನಪ್ಪ ಮಾಡೋದು ನಾನು? ರಘು ಬರಲಿ.
ನಮ್ಮ ಅಮ್ಮನವ್ರು ಎತ್ತತ್ತಾಯ್ತು ಒಳ್ಳೆ ಬತ್ತಲ ಮನೆ ಬಿತ್ತತ್ತಲ್ಲ ಅಂತ ನಾನು ಇಡೆ ಅನ್ನೋದ ಎಂತ ಬಿತ್ತಮ್ಮ. ಇವಾಗ ಕಾಮಚಮ್ಮ ಮನೆಗೆ ಹೋಗಿ ನಾನು ಹೋಗಲ್ಲ ಕಾಮಚಮ್ಮನ ಮನೆಗೆ. ನನಗೆ ಒಯ್ಲಿ ಹೋಗಲ್ಲ ನಾನು, ನಂಗೂ ಮನೆ ಅದೇ, ನಂಗೂ ಮನೆ ಬೇಕು, ನಾನು ಒಯ್ಯಲ್ಲ ಅಂದ್ರೆ ಒಯ್ಯಲ್ಲ ಅತ್ತೆ.
ಏ ಕಾರುಣ್ಯ, ಕೈಲಾಶ ಬರ್ರಿ ಇಲ್ಲೇ.
ನಗು ನಗು
ಏನ್ ಸರಸ್ವತಿ?
ನಗು ಮನೆ ಬಿಚ್ಚ ಹೋಗು. ಹ್ಞೂ ಹತ್ತು ನಚ್ಚ ಅಂತೆ ತೊತ್ತಿತು ನೀನು ತದಲ್ಲ ತಾತ. ಹ್ಞೂ ತೊತ್ತಿತು ಬಿಚ್ಚ ಮಗು.
ಹತ್ತು ಲಕ್ಷ ನನ್ನ ಹತ್ರ ಇಲ್ಲ ಸರಸ್ವತಿ, ನಾನು ಹತ್ತು ಲಕ್ಷ ನೋಡ್ದೋನೇ ಅಲ್ಲ, ನನ್ನ ಹತ್ರ ಇಲ್ಲೇ ಇಲ್ಲ. ನೀನು ಪಾಡು ಏನಾದರೂ ಮಾಡ್ಕೊ, ನಾನು ನನ್ನ ಮಕ್ಳು ಕರ್ಕೊಂಡು ಹೋಗ್ತೀನಿ, ನೀನು ಸವಾಸನೆ ಬೇಡ. ನೋಡ್ದಾ ನಿಮ್ಮ ಅಪ್ಪನ ಬಿಡಿಸ್ಕೊಡು ಅಂತಂದ್ರೆ ಏನು ಹೇಳ್ದಿ ಇವಾಗ? ಆಗಲ್ಲ, ನಾನು ಬಿಡಿಸ್ಕೊಡಲ್ಲ ಅಂತ ಹೇಳ್ದು. ನಿಮ್ಮ ದೊಡ್ಡಣ್ಣಂತೆ ಬಿಡಿಸ್ಕೊಡ್ತಾನಂತೆ, ಬಿಡಿಸ್ಕೊ. ನಿಮ್ಮ ದೊಡ್ಡಣ್ಣ ತಾನೇ ಅಲ್ಲಿ ಅಡ ಇಕ್ಕಿರೋದು, ಬಿಡಿಸ್ಕೊ.
ಅಯ್ಯೋ ನಗು ಹಂಗೆಲ್ಲ ಯಾಬರ ನಗು ಯಾಬರ ನೀನು. ಹ್ಞೂ ಮಳೆ ಬೇತನ ಬೇತನಂತ. ಏನು ಪಪ್ಪ?
ಏ ಬಮ್ಮ, ನಮ್ಮ ಮನೆಗೆ ಹೋಗೋಣ ಬಾ.
ನಮ್ಮನೆ ಬೀಗ ಹಾಕಿದಾಳೆ ಪಪ್ಪ. ಹ್ಞೂ ಅವ್ವ ಸಾಲ.
ಆ ಮನೆ ಅಲ್ಲ, ನಮ್ಮನೆ, ಕಾಮಾಕ್ಷಮ್ಮನವ್ರ ಮನೆ. ಬರ್ರಿ ಆ ಮನೆಗೆ ಹೋಗೋಣ.
ನಮ್ಮನೆ ಪಪ್ಪ.
ಮಮ್ಮನ ಇಲ್ಲೇ ಇರ್ತಾಳೆ, ಬಮ್ಮ ನಡೀರಿ.
ಅಯ್ಯೋ ಪಾಪ ಲಮ್ಮನೇನ ಮರಲ್ಲಪ್ಪ. ಹ್ಞೂ ಲಮ್ಮನು ಕಕ್ಕ ನನ್ನ ನಾವು.
ಬೇಡ ಅಂದ್ರೆ ಕೇಳ್ಬೇಕು, ನಡೀರಿ. ಇಲ್ಲಿ ಇರೀರಿ, ಅಲ್ಲಿ ಇರೀರಿ, ನಡೀರಿ, ಅಲ್ಲಿ ಹೋಗೋಣ.
ಹೌದಾ? ಅಂದ್ರೆ ಅಲ್ಲಿ ಚತ್ತು ಇತ್ತೇನೆ, ಇಲ್ಲಿ ಚತ್ತು ಇತ್ತೇನೆ, ನಾನು ಅಣ್ಣನ.
ಹ್ಞೂ ಸರಿ ನಡೀರಿ.
ನಗು ನಮ್ಮನೆ
ಮನೆ ಅಷ್ಟೇ ಸರಸ್ವತಿ, ಅದನ್ನ ಮರ್ತ್ಬಿಡು ಅಷ್ಟೇ. ಮನೆ ಇಸ್ಕೊಂಡ್ ಬರಂಗಿದ್ರೆ ಬಾ, ಇಲ್ಲ ಅಂತಂದ್ರೆ ನಿನ್ ಪಾಡು.
ಹಂಗಾರೆ ಇತ್ತು ದಿನ ನಮ್ಮ ಅಪ್ಪನ ತೊತ್ತಿದ್ದು ತುತ್ತು ಮನೆ ಜಮೀನು ಅದ್ರ ಮೇಲೆ ನನಗೆ ಪ್ರೀತಿ ಇದ್ದಿತ್ತು. ನನ್ನ ಮೇಲೆ ಪ್ರೀತಿ ಇಲ್ಲ. ನೀನಂದ್ರೆ ಇತ್ತ ಇತ್ತ ಅಂತ ಹೇಳ್ತಾ ಇದ್ದೆ, ಇವಾಗ ಯಾಕ್ ನಗು ಹಿಂಗೆ ಹೇಳ್ತಾ ಇದ್ಯಾ?
ನಿಮ್ಮ ಅಪ್ಪನ ಬಲಗೈ ಕೊಟ್ಟು ಎಡಗೈ ಕಿತ್ಕೊಂಬಿಟ್ಟಲ್ಲ ಮನೆನ. ಇವಾಗ ನಾವೆಲ್ಲಿರೋದು? ಎಲ್ಲಿರೋದು ಹೇಳು. ನೀ ಹೇಳೋದಕ್ಕೆಲ್ಲ ಕುಣಿಬೇಕು ನಾನು. ಬಾಯಿ ಮುಚ್ಕೊಂಡು ಬಿತ್ತಿರೋ.
ನನ್ ಮಕ್ಕಳು ಕಾಕ ಬರೋ ನಗು, ನನ್ ಮಕ್ಕಳು ನನ್ನ ಹತ್ರನೇ ಇಲ್ಲಿ.
ಅದನ್ನ ನೀನ್ ಹೇಳ್ಬೇಕಾಗಿಲ್ಲ. ಬೇರೆಯವ್ರ ಮೇಲೆ ಬಿಡಕ್ ನನ್ಗಿಷ್ಟ ಇಲ್ಲ. ನನ್ನ ಮಕ್ಕಳು ನಾನು ಕರ್ಕೊಂಡು ಹೋಗ್ತೀನಿ.
ಲಮ್ಮ ನೀನ ಬರಲ್ಲಮ್ಮ, ಬರ್ತೀನಿ ನಾನು ಅಣ್ಣೇನು. ಹ್ಞೂ ಅಬ್ಬರ ನೀನು. ಹ್ಞೂ ನಗು, ನಾನು ಬರ್ತೀನಿ ಕಾಕ ಹೋಗು ನಗು.
ನಿನ್ನ ಕರ್ಕೊಂಡೋಗಿ ನಾನು ಎಲ್ಲಿ ಇಟ್ಕೊಂಡ್ಲೆ? ಹಾ, ನಿನ್ನ ಕರ್ಕೊಂಡೋಗಿ ನಾನು ಏನ್ ಮಾಡ್ಲಿ? ನಿಮ್ಮ ಅಪ್ಪ ಅಮ್ಮನ ಮನೆಗೆ ಬಿದ್ದಿರ್ ನೀನು. ಬಿದ್ದಿರ್ಬೇಕಿಲ್ಲ ನೀನು, ಬರ್ಬಾರ್ದು ನನ್ನ ಜೊತೆ.
ಹಂಗೆಲ್ಲ ಅನ್ನೇರ ನಗು.
ಕಾರುಣ್ಯ ಕೈಲಾಸ, ಬನ್ನಿ ಹೋಗೋಣ, ಬನ್ರಿ, ಬೇಗ ಬರ್ಬೇಕಿಬ್ರು.
ಲಮ್ಮ ಅವರ ನಿನ್ ಕಲ್ಲಿ ಇರಲ್ಲಮ್ಮ. ಹ್ಞೂ ಅಂತತೆ ಬೊಮ್ಮಲ ಮನೆ ಬಿತ್ತತಲೆ ನಾವಂತ ಹೋನ ಅಬರ ನೀನು. ಹ್ಞೂ ಅದೇ ಅಣ್ಣಯ್ಯ, ಅದೇ ಅಂತತಿ ಬೊಮ್ಮಲೆ ಮನೆ ಬಿತ್ತತಲೆ ಆಗ ಹೋಗನಲ್ಲಮ್ಮ. ಅಬರ ನೀನು. ಹ್ಞೂ ಅಬರ.
ಕಾರುಣ್ಯ, ಕೈಲಾಸ.
ಬನ್ನಿ ಪಾಪ, ಬನ್ನಿ. ಲಪ ಲಪ.
ಯಾಕಮ್ಮ?
ನಗು ನೋಡುಲಪ್ಪ, ನನ್ನನ್ನು ಬ್ಯಾಡ ಅಂದ್ಬಿಟ್ಟು ಮತ್ತೆ ಮತ್ತೆ ಕಕ್ಕ ಹೋತನು.
ನಿಮ್ಮ ಅಮ್ಮನ ಬರ್ತಾಳಿರಮ್ಮ, ಮನೆಯಲ್ಲೇ ಬಿಡಿಸ್ಕೊಡ್ತಾಳೆ ನಿಮ್ಮ ಅಮ್ಮನ. ಅಳ್ಬೇಡ, ಸುಮ್ಮನಿರು. ನಿಮ್ಮ ಅಮ್ಮನಿರುವಾಗ ನಿಂಗೆ ಯಾಕೆ ಯೋಚನೆ? ಅಯ್ಯೋ ಹುಚ್ಚುಡ್ಗಿ, ನಿಮ್ಮ ಅಮ್ಮ ನೋಡಿದೆ ಎಷ್ಟು ಧೈರ್ಯವಾಗಿರ್ತಾಳೆ. ಹಾಂ, ಎಲ್ಲ ಬಿಡಿಸ್ಕೊಡ್ತಾಳೆ, ಎಲ್ಲ ಸರಿ ಮಾಡ್ತಾಳೆ. ನೀವು ಸುಮ್ಮನೆ ಇದ್ಬಿಡು, ಅಳ್ಕೊಡ್ದು ನೀನು ಧೈರ್ಯವಾಗಿರುವ.
ಲಮ್ಮನ ಅಂಗಳೆ ಮನೆ ಬಿತ್ತೋತಳಲ್ಲಪ್ಪ.
ಅವಳು ಬಿಡಿಸ್ಕೊಡ್ತಿದ್ರು ನೀನು ಬಿಡ್ಕೊಡ್ತು. ಹಾಂ, ಎದ್ರೆ ಕುಂತ್ರೆ ಜ್ಞಾಪಕ ಮಾಡ್ತಾನೇ ಇರ್ಬೇಕು ನಿಮ್ಮ ಅಮ್ಮನಿಗ. ಮನೆ ಬಿಡಿಸ್ಕೊಳ್ಳೋವರೆಗೂ ಬಿಡಬೇಡ ನೀನು, ಜ್ಞಾಪಕ ಮಾಡ್ತಾನೆ ಇರಬೇಕು, ಅಮ್ಮ ನಾನು ಮನೆ ಬಿಡಿಸ್ಕೊಡು, ಮನೆ ಬಿಡಿಸ್ಕೊಡು ಅಂತ.
ಆತುಲಪ್ಪ, ಲಮ್ಮನ್ ಕೇಳ್ತಾನೆ ಇರ್ತೀನಿ ನಾನು, ಲಮ್ಮ ಮನೆ ಬಿತ್ತೋಡೆ ಎಲ್ಲಿ ಬಿತ್ತೋಡೆ ಅಂತ. ಹ್ಮ್
ಅದೇ ಜಾನರ ಲಕ್ಷಣ. ಬಿಡಬೇಡ ನಿಮ್ಮ ಅಮ್ಮನಿಗ, ಮನೆ ಬಿಡಿಸ್ಕೊಡೋವರೆಗೂ ನೀನು ಬಿಡೇ ಬೇಡ. ಬೆನ್ನು ಕತ್ತದ ಬೇತಾಳಂಗೆ ಬಿಡೇ ಬೇಡ, ಬಿಡಿಸ್ಕೊಡೋವರೆಗೂ ಬಿಡಬೇಡ. ನಿದ್ದೆ ಓದ್ತಾ ಇದ್ರು ಕೂಡ ಎಬ್ಬರಿಸಿ ಮನೆ ಬಿಡಿಸ್ಕೊಡು ಅಂತ ಕೇಳ್ಬೇಕು ನೀನು.
ಹ್ಮ್ ಮನೆ ಕಿತ್ತೊಂಬತ್ತು ಇವಾಗ ನಿದ್ದೆ ಹೋಗ್ತಾ ನಾನ್ ಬಿಬ್ಬತ್ತೀನ? ನಿದ್ದೆ ಓದಾಡಿ ಎಬ್ಬತ್ತೀನಿ ಲಮ್ಮನ.
ಅದೇ ಅದೇ ನನ್ನ ಮಗಳು ಬುದ್ಧಿವಂತಲು, ಎಲ್ಲ ತಿಳಿತದ ನನ್ನ ಮಗಳ್ಗ.
ಮುಂದುವರಿಯುವುದು.